ಅವರಿಗೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಆದರಣೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. Thank you sir. ಅವರು ಸಹ ಆ, ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಎಲ್ಲ ಗಣ್ಯರನ್ನು ಮನವಿ ಮಾಡ್ಕೊತಾ ಇದ್ದೀವಿ.
ಆ ಸೈಡ್ ಹೋಗಿ, ಆ ಸೈಡ್ ಹೋಗಿ, ಆ ಸೈಡ್ ಹೋಗಿ, ಈ ಸೈಡ್.
ಈ ಕಡೆ ತಿರ್ಗಮ್ಮ. ಒಮ್ಮೆ ಈ ಕಡೆ, ಈ ಕಡೆ.
ಮೇಡಮ್ ಇಲ್ಲಿ ನೋಡಿ.
ಮೇಡಮ್ ಈ ಕಡೆ ಮೇಡಮ್.
ಮೇಡಮ್ ಈ ಸೈಡ್.
Okay sir.
ಗೌರಿಬಿದನೂರು ತಾಲೂಕು ಅಲಕಾಪುರ ಗ್ರಾಮದಲ್ಲಿ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ವತಿಯಿಂದ ಅದ್ದೂರಿ ಪತ್ರಿಕಾ ದಿನಾಚರಣೆ. ಹೌದು ವೀಕ್ಷಕರೇ, ಈ ದಿನ ಗೌರಿಬಿದನೂರು ತಾಲೂಕಿನ ಅಲ್ಕಾಪುರ ಗ್ರಾಮದಲ್ಲಿ ನಡೆದಂತಹ ಪತ್ರಿಕಾ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಪತ್ರಕರ್ತರು ಮತ್ತು ವರದಿಗಾರರ ಸಂಘದ ರಾಜ್ಯ ಅಧ್ಯಕ್ಷರು ನಾಗರಾಜ್ ಅವರು ಆಗಮಿಸಿದ್ರು. ಪತ್ರಿಕಾ ದಿನಾಚರಣೆ ಅಂದ್ರೆ ಏನು ಅಂತ ಶಾಲಾ ಮಕ್ಕಳಿಗೆ ಮತ್ತು ಪೋಷಕರಿಗೆ ತಿಳಿಸಿದ್ರು. ಕಾರ್ಯಾಂಗ, ನ್ಯಾಯಾಂಗ, ರಾಜ್ಯಾಂಗ, ಪತ್ರಿಕಾ ರಂಗ ಈ ನಾಲ್ಕು ಸ್ತಂಭಗಳು ನಮ್ಮ ದೇಶದ ಮೂಲ ಅಂತ ತಿಳಿಸಿರುತ್ತಾರೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂತಹ ಕೆಎಚ್ಪಿ ಫೌಂಡೇಶನ್ ಶ್ರೀನಿವಾಸ್ ಗೌಡ್ರು ಮಾತನಾಡಿ, ಗ್ರಾಮ ಮಟ್ಟದಲ್ಲಿ ಪತ್ರಿಕಾ ದಿನಾಚರಣೆ ಆಚರಣೆ ಮಾಡ್ತಾ ಇರೋದು ತುಂಬಾ ಸಂತೋಷಕರ ಸುದ್ದಿಯಾಗಿದೆ ಅಂತ ತಿಳಿಸಿ, ಯಾವುದೇ ಸಮಸ್ಯೆ ಇದ್ರೂ ನಮಗೆ ಮೊದಲು ತಿಳಿಸೋದೇ ಪತ್ರಿಕಾ ರಂಗ ಸುದ್ದಿ ಮಾಧ್ಯಮ ಅಂತ ಮಾತನಾಡಿದರು. ಕರ್ನಾಟಕ ರಾಜ್ಯ ಪತ್ರಕರ್ತರ ಮತ್ತು ವರದಿಗಾರರ ಸಂಘದ ಗೌರಿಬಿದನೂರು ತಾಲೂಕಿನ ಉಪಾಧ್ಯಕ್ಷರು, ಅಧ್ಯಕ್ಷರು, ಖಜಾಂಚಿ, ಎಲ್ಲಾ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಶಿಕ್ಷಕ ವೃಂದದವರು ಮತ್ತು ತಾಲೂಕಿನಲ್ಲಿ ಉತ್ತಮ ಕೆಲಸ ಮಾಡಿರುವಂತಹ ಆರು ಜನಕ್ಕೆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಲಾಯಿತು. ವರದಿ Kranti news Kannada, Narasimhamurthy, Chikkaballapur, ಗೌರಿಬಿದನೂರು ತಾಲೂಕು. ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.
ಜಮಿ ಪತ್ರಿಕೋದ್ಯಮ ಮಾಡ್ತಾ ಇದ್ರು. ಇವತ್ತು ನಮ್ಮ ಜಗನ್ನಾಥ್ ಅವ್ರು ಹೇಳ್ತಾ ಇದ್ರು, ನಿಜ, ಒಂದು ಮಗು ಜನ್ಮ ಆಗ್ಬೇಕಾದ್ರೆ ಒಂಬತ್ತು ತಿಂಗಳು ತಾಯಿ ತನ್ನ ತನ್ನ ಗರ್ಭದಲ್ಲಿ ಎಷ್ಟು ಕಷ್ಟಪಡ್ತಾ ಜನ್ಮ ನೀಡ್ತಾಳೆ, ಅದೇ ರೀತಿ ಇಪ್ಪತ್ನಾಲ್ಕು ಅವರು ಆ ಪತ್ರಿಕೆಯನ್ನ ತಯಾರಿ ಮಾಡ್ಬೇಕಂದ್ರೆ ಅಷ್ಟೆಲ್ಲ ಕೈ ಕೈಗೂಡಿಸ್ಬೇಕಾಗುತ್ತೆ. ಅಷ್ಟೇ ಕಷ್ಟಕರವಾದ ಒಂದು ಉದ್ಯಮ ಇದು.
ಇವತ್ತು ನೋಡ್ತಾ ಇರ್ತೀವಿ, ನಾವೆಲ್ಲ ಆನ್ಲೈನ್ ಪ್ರಪಂಚ, ಏನೋ ಬರ್ತದೆ ಮೊಬೈಲ್ ಅಲ್ಲಿ ಹೋಗುತ್ತೆ, ನಾಳೆ ಅದನ್ನ ನಾವು ಸೇವ್ ಮಾಡಿಡಕ್ಕಾಗಲ್ಲ. ಇವತ್ತು ಪತ್ರಿಕೆಯಲ್ಲಿ ಏನೇ ಒಂದು ಬಂದ್ರೆ ಅದನ್ನ ಕಟ್ ಮಾಡಿ ಅದನ್ನ ಒಂದು ಮಾರ್ಗದರ್ಶಕಕ್ಕೆ ನಾವು ಬಳಸ್ಕೊಳ್ತಾ ಇದೀವಿ. ಯಾವುದೇ ಒಂದು ಒಂದು ಸಂದೇಶನ ಶಾಶ್ವತವಾಗಿ ಒಂದು ಪರಿಹಾರ ಮಾಡೋ ಒಂದು ಪರಿಹಾರ ಕಂಡುಹಿಡಿಯುವಂತ ಒಂದು ಏನಾದ್ರೂ ಇದ್ರೆ ಅದು ಪತ್ರಿಕೋದ್ಯಮ ಅಂತ ಹೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ಹಿಂದೆ ಒಂದು ಒಂದು ಸಣ್ಣ ಉದಾಹರಣೆ ನಾನು ಇಲ್ಲಿ ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಒಂದು ಏಳು ತಿಂಗಳು ಮಗು ಒಂದು ಹಾರ್ಟ್ ಆಪರೇಷನ್ ಮಾಡುವಂತ ಒಂದು ಸಂದರ್ಭ ಬಂತು. ಬಡ ತಂದೆ ತಾಯಿ ಅವ್ರಿಗೆ ಯಾವ ರೀತಿ ಮಾಡಿಸ್ಬೇಕು, ಆಪರೇಷನ್ ಯಾವ ರೀತಿ ಮಾಡಿಸ್ಬೇಕು ಅನ್ನೋದು ಗೊತ್ತಿಲ್ಲ. ಒಬ್ರು ಡಾಕ್ಟರ್ ಹತ್ರ ಹೋಗ್ತಾರೆ, ಎಸ್ಟಿಮೇಟ್ ಒಂದೂವರೆ ಒಂದು ಮುಕ್ಕಾಲು ಲಕ್ಷ ಒಂದು ಎಸ್ಟಿಮೇಟ್ ಕೊಡ್ತಾರೆ. ಅವ್ರಿಗೆ ಗೊತ್ತಿಲ್ಲ. ಅವರು ದಿನಕೂಲಿ ಕೆಲಸ ಮಾಡ್ತಾ ಜೀವನ ಸಾಗಿಸ್ತಾ ಇರ್ತಾರೆ. ಮಗು ಜನನ ಆಗುತ್ತೆ, ಬಟ್ ಮಗು ಉಳಿಸ್ಕೊಳ್ಳೋದು ಕಷ್ಟ ಅಂತ ಹೇಳ್ತಾರೆ. ಬಟ್ ತಾಯಿನ ಅವರು ಮತ್ತೆ ಚೆಕ್ ಮಾಡಿಸಿದಾಗ ಇನ್ನೊಂದು ಮಗು ಆಗೋದು ಕಷ್ಟ ಅಂತ ಹೇಳ್ತಾರೆ. ಇರೋದೊಂದು ಮಗು ಉಳಿಸ್ಕೊಳ್ಬೇಕು, ಅದಕ್ಕೆ ಓಪನ್ ಹಾರ್ಟ್ ಸರ್ಜರಿ ಆಗ್ಬೇಕು. ಸರ್ಜರಿಯಿಂದ ಯಾವ ರೀತಿ ಮಗು ಬದುಕಬೇಕು ಅನ್ನೋದ್ರ ಬಗ್ಗೆ ದಾರಿ ತೋರಿಸ್ತೆ ಡಾಕ್ಟರ್ ಹತ್ರ ಕೇಳ್ತಾರೆ, ನಾವ್ ಏನ್ ಮಾಡ್ಬೇಕು ಸರ್, ನಾವೇ ನೀವೇ ದಾರಿದೀಪ ಅಂತ ಒಬ್ಬ ಕ್ಲಿನಿಕ್ ಹತ್ರ ಹೋಗಿ ಕೇಳ್ತಾರೆ. ಸೊ ಅವರು ನಾವೊಂದು ಫೋನ್ ನಂಬರ್ ಕೊಟ್ಟಿರಮ್ಮ, ನೀವು ಅವ್ರು ಭೇಟಿ ಮಾಡಿ ಅಂತ ಹೇಳಿ ಒಂದು ನಂಬರ್ ಕೊಟ್ಟು ಕಳ್ಸ್ಕೊಡ್ತಾರೆ. ಅವರು ನನಗೆ ಫೋನ್ ಮಾಡಿದ್ರು, ನಂದೇ ನಂಬರ್ ಕೊಟ್ಟು ಕಳ್ಸ್ಕೊಟ್ರು. ಸೊ ನೋಡಿದ್ವಿ, ಮನೆ ಹತ್ರ ಹೋಗಿ ಅವರೆಲ್ಲ ಪರಿಸ್ಥಿತಿ ನೋಡಿದಾಗ ತುಂಬಾ ಬಡತನ, ಅವ್ರಿಗೆ ಯಾವ ರೀತಿ ಏನು ಅಂತ ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಸೊ ನಾನು ಪ್ರೆಸ್ ಡೈರೆಕ್ಟ್ ಆಗಿ ನಮ್ಮ ಎಂ ಜಿ ರೋಡಲ್ಲಿ ಏನು ಪ್ರೆಸ್ಗಳು ಆಫೀಸ್ ಹೆಡ್ ಆಫೀಸ್ ಇದೆ ಅಲ್ಲಿ ಹೋದೆ ಖುದ್ದಾಗಿ ಅವ್ರನ್ನ ಕರ್ಕೊಂಡು, ಇವ್ರೊಂದು ಹಾರ್ಟ್ ಆಪರೇಷನ್ ಆಗ್ಬೇಕು ಮಗುಗೆ, ತಾವು ಒಂದು ಚುಟ್ಕ ಒಂದು ಪೇಪರ್ ಅಲ್ಲಿ ಹಾಕಿ ಯಾರನ್ನ ಸಹಕಾರ ಮಾಡೋದ್ರೆ ಅದು ನೇರವಾಗಿ ಹಾಸ್ಪಿಟಲ್ ಅಕೌಂಟ್ಗೆ ಬರೋ ರೀತಿಯಲ್ಲಿ ಒಂದು ಅವಕಾಶ ಮಾಡ್ಕೊಡ್ಬೇಕು ಸರ್ ಅಂತ ಕೇಳಿದ್ರೆ, ಇವತ್ತು ಸಂಜೆ ಮೂರು ಗಂಟೆಗೆ ಹೋಗಿ ಕೇಳಿದ್ದಕ್ಕೆ ನಾಳೆ ಬೆಳಗ್ಗೆ ಪೇಪರ್ ಅಲ್ಲಿ ಇತ್ತು, ಇಡೀ ಕರ್ನಾಟಕದಾದ್ಯಂತ ಎಲ್ಲ ಪೇಪರ್ ಅಲ್ಲಿ ಬಂದಿತ್ತು. ಒಂದು ಕಾಂಟ್ಯಾಕ್ಟ್ ನಂಬರ್ ಅವ್ರ ತಂದೆ, ಮಗು ತಂದೆದು ನಂದು ಎರಡು ಹಾಕಿದ್ರು. ಏನ್ ಮಾಡ್ಬೇಕು, ಆ ಮಗು ಫೋಟೋ ಹಾಕಿ ಹಾಕಿದ್ವಿ, ಏನ್ ಮಾಡ್ಬೇಕು ಅಂತ ಒಂದು ಸುಮಾರು ಆ ಮಾರನೇ ದಿವಸ ಫೋನ್ ಒಂದು ಇಪ್ಪತ್ತು ಇಪ್ಪತ್ತೈದು ಫೋನ್ ಬರೋದಕ್ಕೆ ಶುರುವಾಯ್ತು. ಸೊ ಎಲ್ಲ ಉದ್ಯಮಿಗಳು ನೋಡಿ ಕಾಲ್ ಮಾಡಿದ್ರು, ಆಯ್ತು ನಾನ್ ತುಂಬಿಸ್ತೀನಿ, ಆಪರೇಷನ್ ಮಾಡಿಸಿ ಅಂತ ಹೇಳಿ. ಆ ತರ ಒಂದು ವ್ಯವಸ್ಥೆ ಒಂದೇ ದಿವಸದಲ್ಲಿ ಆಗಿ ಮಗು ವಿತಿನ್ ವೀಕ್ ಅಲ್ಲಿ ಆಪರೇಷನ್ ಆಯ್ತು. ನೋಡಿ, ಪತ್ರಿಕೋದ್ಯಮ ಯಾವ ರೀತಿ ಕೆಲಸ ಮಾಡುತ್ತೆ ಅಂದ್ರೆ ನಾವು ನಿಜವಾಗ್ಲೂ ಬಹಳ ಖುಷಿ ಪಡುವಂತ ವಿಚಾರ. ಬಂದಿದ್ದಷ್ಟು ಮಗು ಎಷ್ಟು ಬೇಕಾಗಿತ್ತು, ನಾರಾಯಣ ಹೃದಯದಲ್ಲಿ ದೇವಿ ಶೆಟ್ಟಿ ಹತ್ರ ಖುದ್ದಾಗಿ ಮಾತಾಡಿದ್ ನಾವು. ಒಂದು ಲಕ್ಷದ ಅರವತ್ತೈದು ಸಾವಿರ ಎಸ್ಟಿಮೇಟ್ ಕೊಟ್ಟರು. ಇವತ್ತು ಆ ಪೇಪರ್ ಕಟಿಂಗ್ ಇದೆ, ನಾನು ಅದನ್ನ ಫೈಲ್ ಮಾಡಿ ಇಟ್ಟಿದ್ದೀನಿ. ನಾನು ಅದನ್ನ ಆ ಮಗು ಹಾಸ್ಪಿಟಲ್ ಅಕೌಂಟಿಗೆ ಬಂದಿದ್ದು ಮೂರು ಲಕ್ಷ ಬಂತು.
ಮತ್ತೆ ಕೇಳಿದ್ವು, ಆ ಫಂಡ್ ಏನ್ ಮಾಡ್ತೀರಾ ಅಂತ ಕೇಳಿದ್ಕೆ, ಇದೇ ರೀತಿ ಯಾವ್ದಾದ್ರು ನೆಕ್ಸ್ಟ್ ತುಂಬಾ ತುರ್ತಾಗಿರುವಂತ ಬಡ ಮಕ್ಕಳು ಬಂದ್ರೆ, ಅವರು ಏನಾದ್ರು ಫೈನಾನ್ಸ್ಗೆ ತುಂಬಾ ತಡವಡಿಸ್ತಾ ಇದ್ರೆ ಅದಕ್ಕೆ ಬಳಸ್ತೀವಿ, ನೀವು ಸಿಗ್ನೇಚರ್ ಮಾಡ್ಕೊಟ್ರೆ, ಮಗು ತಂದೆ ಆಗ್ಲಿ ಪೇರೆಂಟ್ಸ್ ಯಾರೋ ಒಬ್ರು ಮತ್ತೆ ಸಿಗ್ನೇಚರ್ ಮಾಡ್ಕೊಟ್ರೆ, ಮತ್ತೆ ಹೆಚ್ಚಿನದಾಗಿ ಯಾರು ಫಂಡ್ ಕೊಟ್ಟಿರ್ತಾರೆ ಅವರು ಸಜೆಷನ್ ತಗೊಂಡು ಅವ್ರು ಸಿಗ್ನೇಚರ್ ಕೊಟ್ರೆ ಅವ್ರು ನೆಕ್ಸ್ಟ್ ಮಗುಗೆ ಬಳಸ್ತೀವಿ ಸರ್ ಅಂತ ಕೇಳಿದ್ರು. ಆಯ್ತು ಅಂತ ಅದನ್ನು ಸಹ ಆ ಹಾಸ್ಪಿಟಲ್ ಬಿಟ್ಟು ಆ ಬಳಸಿದಂತ ಮಗು ಮತ್ತೆ ಅದು ಬಿಲ್ ಎಲ್ಲ ಇವ್ರಿಗೂ ಸಹ ಕಳಿಸ್ಕೊಡ್ತಾರೆ. ನೋಡಿ, ಎಷ್ಟು ಪತ್ರಿಕೆ ಅನ್ನೋದು ನಾವು ಒಂದಲ್ಲ ಹತ್ತು ಹಲವಾರು ವರ್ಗದಲ್ಲಿ ಅವರು ಸಹಕಾರ ನೀಡಿದ್ರು. ಸಮಾಜಕ್ಕೆ ಪ್ರತಿನಿತ್ಯ ಬೇಕಾಗ್ತಾ ಇರುತ್ತೆ. ಒಂದಲ್ಲ ಒಂದು ಸುದ್ದಿ ಮಾಧ್ಯಮಗಳು ಎಲ್ಲಿ ಯಾವುದೋ ಮೂಲೆಯಲ್ಲಿ ಏನೋ ಒಂದು ಅನಾಹುತ ಆಯ್ತು ಅಂದ್ರೆ ನಮ್ಮ ಕಣ್ಣೆದುರುಗಡೆ ನಾವು ಓದ್ತಾ ಇರ್ತೀವಿ. ಬಹಳ ಮಹತ್ತರವಾದ ಒಂದು ಪಾತ್ರ ಇದೆ ಪತ್ರಿಕೆ ಪತ್ರಿಕಾ ಉದ್ಯಮದಲ್ಲಿ. ನಾವೆಲ್ಲರೂ ಸಹ ನೀವು ಮುಂದೆ ಈ ಭವಿಷ್ಯಕ್ಕೆ ನೀವೆಲ್ಲರೂ ಸಹ ಬೇಕಾಗಿರುವಂತಹ ಪುಟಾಣಿಗಳು, ದಯವಿಟ್ಟು ನೀವೆಲ್ಲರೂ ಸಹ ಇದ್ರ ಬಗ್ಗೆ ಅರಿಬೇಕು. ಪ್ರತಿನಿತ್ಯ ಪತ್ರಿಕೆಯನ್ನು ನೀವು ಓದಿ ಅರ್ಧ ಗಂಟೆ ಓದಿದ್ರೆ ನಮ್ಮ ಭವಿಷ್ಯ ಯಾವುದೋ ಮಟ್ಟಕ್ಕೆ ಹೋಗುತ್ತೆ.